ಓಂ ಮಹಾಲಕ್ಷ್ಮಿಯೇ ನಮಃ, ಮಹಾಗಣಪತಯೇ ನಮಃ, ಓಂ ಮಹಾಸರಸ್ವತಿಯೇ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutharajesh, Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. And also thank you thank you so much. ಎಲ್ಲರೂ ಅದೇ ರೀತಿಯಾದ ಒಂದು ಪ್ರೀತಿ ಪಾತ್ರದಿಂದ ನನ್ನ ಒಂದು ಕಾರ್ಯಕ್ರಮನ ವೀಕ್ಷಣೆ ಮಾಡ್ತಿದ್ದೀರಾ. ಎಷ್ಟೋ ಪರಿಹಾರಗಳ ಸೊಲ್ಯೂಷನ್ ಸಿಕ್ಕಿದೆ ಅಂತ ತುಂಬ ಜನ ಕಮೆಂಟ್ ಸೆಕ್ಷನ್ ಕಮೆಂಟ್ಸ್ ಹಾಕ್ತಾ ಇರೋಂಥದ್ದು ತುಂಬಾ ಖುಷಿ ಕೊಡುತ್ತೆ. ಸೊ ಹೀಗೆ ಮಾಡ್ತಾರೆ, ನಿಮ್ಗೆ ಏನೇ ಡೌಟ್ಸ್ ಇರಲಿ ಅಥವಾ ಏನೋ ಒಂದು ಹೊಸ ಕಾರ್ಯಕ್ರಮ ಬೇಕು ಮ್ಯಾಮ್ ಮ್ಯಾಮ್ ಇದ್ರ ಬಗ್ಗೆ ನೀವು ನನಗೆ ಏನಾದರೂ ಒಂದು ಕಾರ್ಯಕ್ರಮ ಮಾಡಿಕೊಡಿ ಅಂತ ನೀವು ಖಂಡಿತ ನನ್ನ ಹತ್ರ ರಿಕ್ವೆಸ್ಟ್ ಮಾಡಬಹುದು. ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು, ನಾನು ಅದ್ರ ಬಗ್ಗೆ ರಿಸರ್ಚ್ ಮಾಡಿ ನಿಮಗೆ ಖಂಡಿತ ಕಾರ್ಯಕ್ರಮನ ನಾನು ತಂದ್ಕೊಡೋದಕ್ಕೆ ವ್ಯವಸ್ಥೆ ಮಾಡ್ತೀನಿ. ಸೊ ಇವತ್ತು ತುಂಬ ಜನಗಳು ಕೇಳ್ತಾ ಇದ್ರಿ, ಆ್ಯಕ್ಚುಲಿ ತುಂಬ ಜನ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕೇಳಿದ್ದೀರಾ, ತುಂಬ ಜನ ನನಗೆ ಕನ್ಸಲ್ಟೇಷನ್ ಇದ್ದಾಗ ನೀವು ಕೇಳಿದ್ದೀರಾ, ಮ್ಯಾಮ್ ಪ್ಯಾನಿಕ್ ಅಟ್ಯಾಕ್ ಆಗುತ್ತೆ. ಸೊ ಪ್ಯಾನಿಕ್ ಅಟ್ಯಾಕ್ಸ್ಗೂ ಮಾಟ ಮಂತ್ರಕ್ಕೂ ಏನಾದರೂ ಸಂಬಂಧ ಇದೆಯಾ? ಪ್ಯಾನಿಕ್ ಅಟ್ಯಾಕ್ ಮಾಟಮಂತ್ರ ಆಗಿರೋರಿಗೆ ಆಗುತ್ತಾ? ಸೊ ಈ ರೀತಿ ಕೆಲವು ಪ್ರಶ್ನೆಗಳು ನೀವು ನನಗೆ ಕೇಳ್ತಾನೆ ಇರ್ತೀರಾ. ಅಥವಾ ಈ ಪ್ಯಾನಿಕ್ ಅಟ್ಯಾಕ್ ಆಗುವಂಥದ್ದು ನನ್ನ ಗ್ರಹಗತಿಗಳಿಂದ ಏನಾದರೂ ಆಗುತ್ತಾ? ಸೊ ಸ್ವಲ್ಪ ಮಟ್ಟಿಗೆ ನಾನು ಇವತ್ತು ನಾನು ಟಚ್ ಮಾಡ್ತಾ ಇರೋಂಥದ್ದು ಹೆಚ್ಚು ಗ್ರಹಗತಿಗಳಿಗೆ ಸಂಬಂಧಪಟ್ಟಂಗೆ ಆಗುವಂತಹ panic attacks. So first of all, ಈ ಪ್ಯಾನಿಕ್ ಅಟ್ಯಾಕ್ ಅಂದರೆ ಏನು? ನಿಮ್ಗೇನೋ ಒಂದು ಆತಂಕ ಆಗುವಂಥದ್ದು, ಭಯ ಆಗುವಂಥದ್ದು, ಯಾವುದೋ ಒಂದು ಇಂಟರ್ವ್ಯೂ ಇರ್ಬೋದು, ಅಥವಾ ಯಾರ ಹತ್ರಾದ್ರೂ ಮಾತಾಡಲಿಕ್ಕೆ ನಿಮಗೆ ಭಯ ಅನ್ಸೋಂಥದ್ದು ಇರ್ಬೋದು, ಫ್ರೆಂಡ್ಸ್ ಜೊತೆಗೆ ನಿಮಗೆ ಕಮ್ಯುನಿಕೇಟ್ ಮಾಡೋದಕ್ಕೆ ಸಾಧ್ಯ ಆಗದೇ ಇರುವಂಥದ್ದು ಇರಬಹುದು, ಅಥವಾ ಇದೇ ರೀತಿಯಲ್ಲಿ ಏನೋ ಒಂದು ಒಂಥರ ನಿಮಗೆ ಹಾರ್ಟ್ ಬೀಟ್ ಜಾಸ್ತಿ ಆಗುತ್ತೆ, ಕೈಕಾಲೆಲ್ಲ ನಡ್ಕ ಅಂತ ಅನಿಸುತ್ತೆ, ಮತ್ತು ಏನೋ ಮಾಡೋಕ್ಕೆ ಹೋಗಬೇಕಾಗಿರುವಂತಹ ಕೆಲಸ ನಿಮಗೆ ಮಾಡೋಕ್ಕೆ ಆಗದೆ ಇರುವಂಥದ್ದು, ಇವೆಲ್ಲನೂ ಕೂಡ ಪ್ಯಾನಿಕ್ ಅಟ್ಯಾಕ್ ಅಂತ ಕನ್ಸಿಡರ್ ಮಾಡ್ತೀವಿ. ಬಿ ಪಿ ಜಾಸ್ತಿ ಆಗುತ್ತೆ, ಬ್ಲಡ್ ಪ್ರೆಷರ್ ಜಾಸ್ತಿ ಆಗುತ್ತೆ, ತಲೆಲ್ಲ ತಿರುಗ್ದಂಗೆ ಅನಿಸುತ್ತೆ, ಮಾತಾಡಬೇಕಾದ್ರೆ ಏನು ಮಾತಾಡಬೇಕು ಗೊತ್ತಾಗಲ್ಲ, ಅಥವಾ ಮೈಂಡಲ್ಲಿ ಓಡ್ತಾ ಇರುತ್ತೆ ಬಟ್ ಮಾತಾಡಲಿಕ್ಕೆ ಪದಗಳೇ ಬರೋದಿಲ್ಲ, ಏನೋ ಮಾತಾಡಬೇಕು ಅಂದ್ಕೊಂಡಿರ್ತೀರ ಬಟ್ ಅಲ್ಲಿ ಏನೋ ಒಂದು ಸಾಧ್ಯತೆ ಆಗಿರುತ್ತೆ. ಸೊ ಇಷ್ಟೆಲ್ಲ ಆಗುವಂಥದ್ದು ಕೂಡ ಪ್ಯಾನಿಕ್ ಅಟ್ಯಾಕ್ಗೆ ಸಂಬಂಧಪಟ್ಟಂಗೆ ಆಗಿರುತ್ತೆ. ಬಟ್ ಆ್ಯಕ್ಚುಲಿ ಏನು ಗೊತ್ತಾ, ಇದು ನೀವು ಕೇಳೋದಕ್ಕಿಂತ ರಿಯಲ್ ಆಗಿ ಅನುಭವಿಸಿರ್ತಾರೆ ನೋಡಿ, ಅವ್ರಿಗೆ ಜಾಸ್ತಿ ಗೊತ್ತಿರುತ್ತೆ ಪ್ಯಾನಿಕ್ ಅಟ್ಯಾಕ್ ಅಂದರೆ ಏನು, ಎಷ್ಟು ಅದು ನಿಮ್ಮ ಒಂದು ಭವಿಷ್ಯಕ್ಕೆ, ಸಕ್ಸಸ್ಗೆ, ನಿಮ್ಮ ಒಂದು ಪಾತ್ಗೆ, ಒಂದು ಕೆರಿಯರ್ಗಿರ್ಬೋದು, ಒಂದು ಸ್ಟೂಡೆಂಟ್ ಲೈಫ್ಗಿರ್ಬೋದು, ಪ್ರತಿಯೊಂದಕ್ಕೂ ಹೇಗೆ ಅದು ನಿಮಗೆ ಎಫೆಕ್ಟ್ ಆಗುತ್ತೆ ಅನ್ನುವಂಥದ್ದು ನೀವು ರಿಯಲ್ ಆಗಿ ನಿಮ್ಮ ಲೈಫಲ್ಲಿ ನಡೆದಾಗ ಮಾತ್ರನೇ ನಿಮಗೆ ಹೆಚ್ಚಾಗಿ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಕೇಳಿ ನೋಡಿ, ನಿಮ್ಮ ಮನೇಲಿ ಎಲ್ರಿಗೂ ಯಾರಿಗೆ ಬೇಕಾದ್ರೂ ಆಗ್ಬೋದು. ಇದಕ್ಕೆ ಯಾವುದೇ ರೀತಿ ಏಜ್ ವಯೋಮಿತಿ ಇರೋದಿಲ್ಲ. ಚಿಕ್ಕ ಮಗುಗೂ ಆಗುತ್ತೆ, ಈವನ್ ಓದ್ತಾರಂತಹ ಟೆಂತ್ ಓದ್ತಾರಂಥದ್ದು ಇರ್ಬೋದು, ಪಿ ಯು ಸಿ ಓದ್ತಾರಂಥದ್ದು ಇರ್ಬೋದು, ಈ ರೀತಿ ಎಂಥ ಮಕ್ಳಿಗೂ ಓದ್ತಾರಂಥ ಮಕ್ಳಿಗೂ ಸಾಧ್ಯ ಆಗುತ್ತೆ. ಎಜುಕೇಷನ್ ಮಾಡಿ ಕೆರಿಯರ್ನ ನೋಡ್ತಾರಂತಹವ್ರಿಗೂ ಕೂಡ ಸಾಧ್ಯ ಆಗುತ್ತೆ, ತುಂಬ ಏಜ್ ಆಗಿರೋರ್ಗೂ ಕೂಡ ಸಾಧ್ಯ ಆಗುತ್ತೆ. ಕರೆಕ್ಟ್ ಅಲ್ವಾ? ಸೊ ಇವತ್ತು ನಾನು ಕೆಲವೊಂದು ಗ್ರಹಗಳು ನಿಮ್ಮ ಈ ಒಂದು ಜಾತಕದಲ್ಲಿ ಈ ಗ್ರಹಗಳ ಪ್ಲೇಸ್ಮೆಂಟ್ಸು ಹೀಗಿದ್ರೆ ನಿಮಗೆ ಪ್ಯಾನಿಕ್ ಅಟ್ಯಾಕ್ ಆಗುವಂಥದ್ದು ಖಂಡಿತ ಸಾಧ್ಯ ಇದೆ. ಸೊ ಅದಕ್ಕಿಂತ ಮುಖ್ಯವಾಗಿ ಮಾಟ ಮಂತ್ರಕ್ಕೂ ಪ್ಯಾನಿಕ್ ಅಟ್ಯಾಕ್ಗೂ ಏನಾದರೂ ಸಂಬಂಧ ಇದೆಯಾ? ಎಷ್ಟೋ ಸಿಚುವೇಶನ್ಸಲ್ಲಿ ಗ್ರಹಗತಿಗಳ ಒಂದು ಸಂಬಂಧ ಇಲ್ಲ ಅಂದ್ರೂ ಸಹ ಮಾಟ ಮಂತ್ರದ ಸಂಬಂಧದಿಂದ ಯಾವಾಗಲೂ ಕೂಡ ನಿಮಗೆ ಪ್ಯಾನಿಕ್ ಅಟ್ಯಾಕ್ ಆಗುತ್ತೆ. ಆದರೆ ನಿಮ್ಮ ಗ್ರಹಗತಿಗಳು ಚೆನ್ನಾಗಿದ್ದು ಒಳ್ಳೆ ಪೊಸಿಷನ್ಸ್, ಈಗ ನಾನು ಹೇಳುವಂತಹ ನಾಲ್ಕು ಗ್ರಹಗಳು ಮುಖ್ಯವಾಗಿ ಒಳ್ಳೆ ಪೊಸಿಷನ್ಸಲ್ಲಿದ್ದಾಗಲ ಇದ್ದಾಗ ನಿಮಗೆ ಯಾವುದೇ ರೀತಿಯಾದ ಪ್ಯಾನಿಕ್ ಅಟ್ಯಾಕ್ಸ್ಗೆ ನೀವು ಖಂಡಿತ ಮಾಟ ಮಂತ್ರಕ್ಕೆ ಹೋಲಿಸುವಂತಹ ಅವಶ್ಯಕತೆ ಇಲ್ಲ. ಸೊ ಇದು ಬಿಟ್ಟು ಇದಕ್ಕೆ ಏನು ಪರಿಹಾರ ಮಾಡ್ಬೋದು ಅದನ್ನು ಸಹ ನಾನು ನಿಮಗೆ ಈ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇದುವರೆಗೂ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊ. ಸೊ ಪ್ಯಾನಿಕ್ ಅಟ್ಯಾಕ್ ಯಾವಾಗ ಆಗುತ್ತೆ, ಹೇಗಾಗುತ್ತೆ? ಸೊ ಈ ನಾಲ್ಕು ಗ್ರಹಗಳು ನಿಮ್ಮ ಜಾತಕದಲ್ಲಿ ವಿಶ್ಲೇಷಣೆ ಮಾಡಿದಾಗ ಅಥವಾ ಯಾರಾದರೂ ನೋಡಿದಾಗ ಹೇಳಿರ್ತಾರೆ. ಸೊ ಮೇಯ್ನಾಗಿ ಮರ್ಕ್ಯೂರಿ ಅಂದರೆ ಬುಧ ಗ್ರಹ, ಸ್ಯಾಟರ್ನ್ ಶನಿಗ್ರಹ, ರಾಹು ಎಸ್ ರಾಹು ಗ್ರಹ ಹಾಗೂ ಮೂನ್ ಚಂದ್ರಗ್ರಹ. ಈ ನಾಲ್ಕು ಗ್ರಹಗಳು ನಿಮ್ಮ ಜಾತಕದಲ್ಲಿ ಸ್ಪೆಷಲಿ ಸಿಕ್ಸ್, ನೈನ್ ಅಥವಾ ಟ್ವೆಲ್ವ್ ಈ ಗ್ರಹಗಳು ಈ ಮನೆಗಳಲ್ಲಿದ್ದಾಗ ಖಂಡಿತ ನಿಮಗೆ ಎಫೆಕ್ಟ್ ಆಗುತ್ತೆ. So coming to first Mercury, ನಿಮಗೆ ಮಾತಾಡೋದಕ್ಕೆ ಕಮ್ಯುನಿಕೇಷನ್ ಮಾಡಬೇಕು ಅಂದಾಗ ಅಂಥ ಸಮಯದಲ್ಲಿ ಪ್ಯಾನಿಕ್ ಅಟ್ಯಾಕ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಏನೋ ಒಂದು ಡಿಬೇಟ್ ಕಾಂಪಿಟೇ ಕಾಂಪಿಟೇಷನ್ ಇದೆ ಅಥವಾ ಏನೋ ಒಂದು ಎಕ್ಸಾಮ್ಗೆ ನೀವು ಅಟೆಂಪ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀರಾ, ಹೋಗಬೇಕಾಗತ್ತೆ, ಅಲ್ಲಿ ಇಂಟರ್ವ್ಯೂ ಕೊಡಬೇಕಾಗತ್ತೆ, ಮಾತಾಡಬೇಕಾಗತ್ತೆ. ನೀವು ಪ್ರಿಪ್ರೇಷನ್ ತುಂಬ ಚೆನ್ನಾಗಿರುತ್ತೆ, ಮನೇಲಿ ತುಂಬ ಚೆನ್ನಾಗಿ ಪ್ರಿಪೇರ್ ಆಗಿರ್ತೀರಾ, ಅಥವಾ ನೀವು ಯಾರಾದರೂ ನಿಮಗೆ ಡೆಮೋ ಅಥವಾ ನೀವು ರಿಹರ್ಸಲ್ ಮಾಡಿದಾಗಲೂ ಕೂಡ ತುಂಬ ಚೆನ್ನಾಗಿ ಆಗಿರ್ತೀರ. ಬಟ್ ಲೈವ್ ಆಗಿ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂದಾಗ ನಿಮ್ಗೆ ಏನಾಗುತ್ತೆ, ಪ್ಯಾನಿಕ್ ಅಟ್ಯಾಕ್ ಅನ್ಸುತ್ತೆ. ತುಂಬ ಜನ ಈ ಪ್ಯಾನಿಕ್ ಅಟ್ಯಾಕ್ಗೆ ಅಂತ ಹೇಳಿ ತುಂಬ ಮೆಡಿಸಿನ್ಸ್ ತೊಗೊಳ್ಳೋಂಥದ್ದು ಇರುತ್ತೆ. ತುಂಬ ಜನ ಎಷ್ಟು ಜನ ತೊಗೊಂಡಿರಲ್ಲ ಹೇಳಿ. ಮತ್ತು ಇದಕ್ಕೆ ಸೈಕಾಲಜಿಕಲ್ ಡಿಸಾರ್ಡರ್ ಅಂತ ಹೇಳಿ ಅದಕ್ಕೇನೋ ಒಂದು ಒಂದಷ್ಟು ಮೆಡಿಸಿನ್ಸ್ ತೊಗೊಳ್ಳೋಂಥದ್ದು. ಬಟ್ ಸೈಕಾಲಜಿಕಲ್ ಡಿಸಾರ್ಡರ್ ಖಂಡಿತನೂ ಆಗಲ್ಲ ಇದು. ಪ್ಯಾನಿಕ್ ಅಟ್ಯಾಕ್ is something ನಿಮ್ಮ ದೇಹದಲ್ಲಿರುವಂತಹ ಕೆಲವೊಂದು ಅಥವಾ ನಿಮ್ಮ ಗ್ರಹಗಳಿಗೆ ಆಗುವಂಥದ್ದು. ಇನ್ಫ್ಯಾಕ್ಟ್ ನೀವು ಡಯಾಗ್ನೋಸ್ ಮಾಡಿ ನೋಡಿ, ಕಂಪ್ಲೀಟ್ ನಿಮ್ಮ ಬಾಡಿಯ ಡಯಾಗ್ನೋಸ್ ಮಾಡಿ ನೋಡಿ, ನಿಮ್ಗೇನು ಕೂಡ ಎಫೆಕ್ಟ್ ಇರೋದಿಲ್ಲ. ಅಂದರೆ ಏನು ಪ್ರಾಬ್ಲಮ್ ಆಗಿಲ್ಲ ಅಥವಾ ಏನು ಕೂಡ ಕಾಣಿಸ್ಕೊಳ್ಳೋದಿಲ್ಲ. ಬಟ್ ಪ್ಯಾನಿಕ್ ಅಟ್ಯಾಕ್ ಹೇಗಾಗುತ್ತೆ, ಇದೊಂದು ಮೆಡಿಸಿನ್ ತೊಗೊಳ್ಳಿ, ಈ ಮಾತ್ರೆ ತೊಗೊಳ್ಳಿ ಅಂತ ಹೇಳ್ತಾರೆ ನಿಮ್ಮ ಡಾಕ್ಟರ್ ನಿಮಗೆ ಹೇಳಿ ಕಳಿಸ್ತಾರೆ. ಸೊ ನೀವು you just start taking it, you just start ಏನೋ ಆ ಮೆಡಿಸಿನ್ ತೊಗೊಂಡಾಗ ನಿಮ್ಗೆ ಏನು ಅನ್ಸುತ್ತೆ, ಸೈಕಾಲಜಿಕಲಿ ನಿಮ್ಮ ನ್ಯೂರೋಸ್ ನಿಮ್ಮ ಬ್ರೈನಲ್ಲಿ ಹೆಂಗೆ ವರ್ಕ್ ಆಗುತ್ತೆ, ಓಕೆ ನಾನು ಮೆಡಿಸಿನ್ ತೊಗೊಂಡಿದ್ದೀನಿ, ನನಗೆ ಯಾವುದೇ ರೀತಿ ಪ್ಯಾನಿಕ್ ಅಟ್ಯಾಕ್ ಆಗಲ್ಲ. ನೀವು ಹಾಗೆ ಮಾಡಿ, ನೀವು ಹಾಗೇ ಮಾಡಬಹುದು. ನಿಮ್ಮ ಬ್ರೈನ್ಗೆ ನೀವು ಅದೇ ರೀತಿಯಲ್ಲೇ ಅಫರ್ಮೇಷನ್ ಕೊಡ್ಬೋದು, ನನಗೆ ಯಾವುದೇ ರೀತಿ ಸಮಸ್ಯೆ ಇಲ್ಲ, ನನಗೆ ಪ್ಯಾನಿಕ್ ಅಟ್ಯಾಕ್ ಆಗಲ್ಲ ಅಂತ ಹೇಳಿ ನೀವು ಪ್ರಿಪೇರ್ ಆಗ್ಬೋದು. ಬಟ್ ಯಾಕೆ ಆಗೋದಿಲ್ಲ? ಎಷ್ಟೋ ಗ್ರಹಗತಿಗಳು ನಿಮಗೆ ಅದು ಎಫೆಕ್ಟ್ ಕೊಡುತ್ತೆ. ಸೊ ನಾನು ಹೇಳ್ತಾ ಇದ್ದಿದ್ದು ಬುಧ ಗ್ರಹ. ಬುಧ ಗ್ರಹ ಏನಾಗುತ್ತೆ, ಯೂಶ್ವಲಿ ಬ್ರೈನ್ಗೆ ಸಂಬಂಧಪಟ್ಟಂಗೆ ಎಲ್ಲ ನರ್ವಸ್ ಸಿಸ್ಟಮ್ನ ಕಂಟ್ರೋಲ್ ಮಾಡುವಂಥದ್ದೇ ಬುಧ ಗ್ರಹ. ಸೊ ನಮ್ಮ ನರ್ವಸ್ ಸಿಸ್ಟಮ್ ಯಾವಾಗ ವೀಕ್ ಆಗುತ್ತೆ, ಯಾವಾಗ ಭಯ ಸ್ಟಾರ್ಟ್ ಆಗುತ್ತೆ, ಆ್ಯಂಗರ್, ಫಿಯರ್ ಈ ರೀತಿ ಯಾವಾಗ ಆಗುತ್ತೆ ಅಂತ ಸಮಯದಲ್ಲಿ ಏನಾಗುತ್ತೆ, ಪ್ಯಾನಿಕ್ ಅಟ್ಯಾಕ್ ಅನ್ಸುತ್ತೆ. ಸೊ ನೀವೇನು ಮಾತಾಡಬೇಕು ಆ ಫ್ಲೋ ಕಟ್ಟಾಗುತ್ತೆ, ಕಮ್ಯುನಿಕೇಷನ್ ಕಟ್ಟಾಗುತ್ತೆ, ನೀವೇನು ಮಾಡಬೇಕು ಅಂತಿರ್ತೀರೋ ಅದು ನಿಮ್ಗೆ ಅಲ್ಲಿ ಬ್ರೇಕ್ ಆಗುತ್ತೆ. ಸೊ ಇದು ಬುಧ ಗ್ರಹನ effects. Specially six nine twelve ಹೌಸಸಲ್ಲಿದ್ದರೆ ನಿಮಗೆ ಅದು ಎಫೆಕ್ಟ್ ಆಗುತ್ತೆ. ನೀವು ಜಾತಕಗಳನ್ನ ನೋಡ್ಕೋಬಹುದು. ಈ ರೀತಿ ಸಮಸ್ಯೆಗಳಿದ್ದಾಗಲೂ ಕೂಡ ನೀವು ಪರಿಶೀಲನೆ ಮಾಡಿಸ್ಬೋದು. ಅಕಸ್ಮಾತ್ ನೀವು ನನ್ನ ಹತ್ರ ಪರಿಶೀಲನೆ ಮಾಡಿಸ್ಬೇಕು ಮ್ಯಾಮ್, ನಾನು ನಿಮ್ಮಲ್ಲಿ ತೋರಿಸ್ಬೇಕು, ಈ ರೀತಿ ನನ್ನ ಜಾತಕದಲ್ಲಿ ಈ ಥರ ಸಮಸ್ಯೆ ಇದೆಯಾ, ನನಗೆ ಪ್ಯಾನಿಕ್ ಅಟ್ಯಾಕ್ ಆಗ್ತಿದೆ, ಖಂಡಿತ ಕನ್ಸಲ್ಟೇಷನ್ ಮೂಲಕ ಮಾಡಬಹುದು. ನಿಮಗೆ ಕಾಣ್ತಿರೋಂಥ ನಂಬರ್ಸ್ಗೆ ಕಾಲ್ ಮಾಡಿ. ಬೆಳಿಗ್ಗೆ ಆದಷ್ಟು ದಯವಿಟ್ಟು ಹತ್ತರಿಂದ ಏಳು ಗಂಟೆ ಸಮಯಕ್ಕೆ ಕಾಲ್ ಮಾಡಿ. ನಮ್ಮ ಸ್ಟಾಫ್ ನಿಮಗೆ ಗೈಡ್ ಮಾಡ್ತಾರೆ ಯಾವ ರೀತಿ ನೀವು ನನ್ನ ಹತ್ರ ಅಪಾಯಿಂಟ್ಮೆಂಟ್ ತೊಗೊಳ್ಬೋದು, ಯಾವ ರೀತಿ ಇದಕ್ಕೆ ನೀವು ಸೊಲ್ಯೂಷನ್ ಪಡ್ಕೊಳ್ಬೋದು. ಸೊ ನೆಕ್ಸ್ಟ್ ಗ್ರಹ ಇರುವಂಥದ್ದು ಮೇಯ್ನಾಗಿ ಶನಿ ಗ್ರಹ. ಸೊ ಶನಿ ಗ್ರಹ ಸಾಡೆ ಸಾತಿ ನಡೆಯುವಂಥವ್ರಿಗೂ ಆಗುತ್ತೆ, ದಶಾಭುಕ್ತಿ ಇರುವಂಥವ್ರಿಗೂ ಕೂಡ ಸಾಧ್ಯ ಆಗುತ್ತೆ. ಸೊ ಶನಿ ಗ್ರಹದಲ್ಲಿ ಏನು ಸಮಸ್ಯೆ ಆಗುತ್ತೆ, ಕೆಲಸ ಕಾರ್ಯಗಳಲ್ಲಿ ನಿಮಗೆ ಸಮಸ್ಯೆ ಆಗುವಂಥದ್ದು, ನಿಮ್ಮ ಕೆರಿಯರಲ್ಲಿ ನಿಮ್ಮ ಬಾಸ್ ನಿಮ್ಮ ನಿಮಗೆ ಯಾವುದೇ ರೀತಿಯಾದ ಒಂದು ಒಳ್ಳೆ ಸ್ಪೀಚಸ್ನ ಕೊಡದೇ ಇರುವಂಥದ್ದು, ಪ್ಯಾನಿಕ್ ಅಟ್ಯಾಕ್ಸ್ ಆಗುತ್ತೆ ನಿಮಗೆ. ನಿಮ್ಮ ಬಾಸ್ ಹತ್ರ ಮಾತಾಡಬೇಕು ಅಂದಾಗ ಅಥವಾ ಹೈಯರ್ ಅಥಾರಿಟೀಸ್ ಹತ್ರ ಮಾತಾಡಬೇಕು ಅಂದಾಗ ಇಂಥ ಸಮಯದಲ್ಲೆಲ್ಲ ನಿಮಗೆ ಪ್ಯಾನಿಕ್ ಅಟ್ಯಾಕ್ ಆಗುತ್ತೆ. ಮುಂದಿನ ಗ್ರಹ ರಾಹು. ಸೊ ರಾಹು ಗ್ರಹ ತುಂಬಾ ಡೇಂಜರಸ್ ಅಂತಲೇ ಹೇಳ್ಬೋದು. ಅದೇನಾದರೂ ಮಿಸ್ ಪೊಸಿಷನಲ್ಲಿದ್ದು ಅಥವಾ ಬೇರೆ ಯಾವುದಾದ್ರೂ ಪಾಪಗ್ರಹಗಳಿಂದ ಅದು ನೋಡ್ತಾ ಇದ್ದಲ್ಲಿ, ಅಂದರೆ ನಾವು ಮ್ಯಾಲ್ಫಿಕ್ ಇದು ಏನು ಪೊಸಿಷನ್ಸ್ ಅಂತ ಹೇಳ್ತೀವಿ, ಅಂತ ಮ್ಯಾಲ್ಫಿಕ್ ಪೊಸಿಷನ್ಸಲ್ಲಿ ಇದ್ದಾಗ ಏನಾಗುತ್ತೆ, ರಾಹು ಪ್ಲೇಸ್ಮೆಂಟಲ್ಲಿ ನಿಮ್ಗೆ ಯಾಕೆ ಪ್ಯಾನಿಕ್ ಅಟ್ಯಾಕ್ ಆಗ್ತದೆ, ಇದು because of ಬ್ರೈನಾ, ನರ್ವಸ್ ಸಿಸ್ಟಮಾ ಅಥವಾ ಬೇರೆ ಏನಾದರೂ ನಿಮಗೆ ಬಾಡಿನಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಸಮಸ್ಯೆನ ಏನು ಅಂತಲೇ ನಿಮ್ಗೆ ಅರ್ಥ ಆಗಲ್ಲ. ನೀವು ಡಾಕ್ಟರ್ ಡಾಕ್ಟರ್ ಹತ್ರ ಹೋಗ್ತಿರ್ತೀರಾ, ವಿಸಿಟ್ ಮಾಡ್ತೀರಾ, ತುಂಬ ಸಲ ಅದನ್ನು ಏನು ಡಯಾಗ್ನೋಸ್ ಮಾಡ್ತೀರಾ, ಫುಲ್ ಬಾಡಿ ಚೆಕಪ್ಪು ಮಾಡಿಸ್ತೀರಾ, ಬಟ್ ಯಾಕೆ ನಿಮ್ಗೆ ಪ್ಯಾನಿಕ್ ಅಟ್ಯಾಕ್ ಆಗ್ತಿದೆ ಗೊತ್ತಾಗಲ್ಲ. ಎಷ್ಟೋ ಸಲ ನೀವು ಬೇರೆ ಮೆಡಿಸಿನ್ಸ್ನ ತೊಗೊಂಡಾಗಲೂ ಕೂಡ ನಿಮ್ಗೆ ಅದು ಸೈಡ್ ಎಫೆಕ್ಟ್ಸಿಂದ ಪ್ಯಾನಿಕ್ ಅಟ್ಯಾಕ್ಸ್ ಆಗ್ಬೋದು. ತುಂಬ ಜನಕ್ಕೆ ಹಾರ್ಟ್ ಬೀಟ್ ಜಾಸ್ತಿ ಆದಂಗೆ ಆಗ್ತಾ ಇರುತ್ತೆ, ಏನೋ ಏನೋ ಆಗೋಗುತ್ತೆ ಅನ್ನೋ ರೀತಿಯಲ್ಲಿ ಒಂದು ಆತಂಕ ಆಗುತ್ತೆ, ಭಯ ಆಗುತ್ತೆ, ಆ್ಯಂಗರ್, ಒಬ್ಬರೇ ಇರೋಕ್ಕಾಗೋದಿಲ್ಲ, ಈ ರೀತಿಯಲ್ಲೂ ಕೂಡ ಪ್ಯಾನಿಕ್ ಅಟ್ಯಾಕ್ಸ್ಗೆ ಸಂಬಂಧಪಟ್ಟಿರುವಂಥದ್ದೇ. ಸೊ ಮುಂದಿನದು ಚಂದ್ರಗ್ರಹ. ಇದು ಕೂಡ ಅಷ್ಟೇ ಮಿಸ್ ಪೊಸಿಷನ್ಸಲ್ಲಿ ಅಥವಾ ಮಿಸ್ ಪ್ಲೇಸ್ಮೆಂಟ್ ಅಥವಾ ಪಾಪಗ್ರಹಗಳಿಂದ ಅದು ನೋಡಲ್ಪಟ್ಟಿದ್ರೆ, ಮ್ಯಾಲ್ಫಿಕ್ ಇದು ಏನು ಝೋಡಿಯಾಕ್ ಸೈನ್ಸಿಂದ ಅಥವಾ ಮ್ಯಾಲ್ಫಿಕ್ ಗ್ರಹಗಳಿಂದ ಪೊಸಿಷನ್ಸಲ್ಲಿದ್ದಾಗ ಕೂಡ ಕೂಡ ಇದು ಚಂದ್ರಗ್ರಹದಿಂದಲೂ ಕೂಡ ತುಂಬ ಎಫೆಕ್ಟ್ ಆಗುತ್ತೆ. ಚಂದ್ರನಿಂದ ಮೇಯ್ನಾಗಿ ಬ್ಲಡ್ ಸರ್ಕ್ಯುಲೇಷನ್. ಸೊ ಇದ್ದಕ್ಕಿದ್ದಂಗೆ ನಿಮಗೆ ತುಂಬಾ ಉದ್ವೇಗ ಆಗುವಂಥದ್ದು, ಆ್ಯಂಗರ್, ಕೋಪ, ಫಿಯರ್, ಇದ್ದಕ್ಕಿದ್ದಂಗೆ ಫಿಯರ್ ಆಗುವಂಥದ್ದು, ಸುಮ್ಮನೆ ಕೂತಿರ್ತಾರೆ ಏನೋ ಒಂದು ಮೈಂಡಲ್ಲಿ ಥಾಟ್ ಹೊಡುತ್ತೆ, ಬಾಡಿ ಎಲ್ಲ ಒಂಥರ ಫುಲ್ಲು ಬಿ ಪಿ ವೇರಿಯೇಷನ್ಸ್ ಆಗುತ್ತೆ. ಸೊ ಇದು ಕೂಡ one of the example of panic attack. And ಈ ಗ್ರಹದ ಪ್ಲೇಸ್ಮೆಂಟು ಕೂಡ ನಿಮ್ಮ ಜಾತಕದಲ್ಲಿ ತುಂಬಾ ಇಂಪ್ಯಾಕ್ಟ್ ಆಗುತ್ತೆ. ಸೊ ಕಮಿಂಗ್ ಟು ಏನು ಪರಿಹಾರ ಮಾಡಿಸಬಹುದು ಇದಕ್ಕೆ, ಮುಖ್ಯವಾಗಿ ನೀವು ಏನು ಪರಿಹಾರ ಮಾಡ್ಬೋದು ಅನ್ನೋದಕ್ಕಿಂತ ಮನೆಯಲ್ಲಿ ಎಷ್ಟೋ ಜನ ಹೇಳ್ತಿರ್ತಾರೆ, ಹಿರಿಯರು ಹೇಳ್ತಿರ್ತಾರೆ, ನಮ್ಮ ಸನಾತನ ಧರ್ಮದಲ್ಲೂ ಕೂಡ ಈ ಒಂದು ಪರಿಹಾರ ಖಂಡಿತ ಇದೆ, ಬಟ್ ಎಷ್ಟು ಜನ ಫಾಲೋ ಮಾಡೋದಿಲ್ಲ. ಸಿಲ್ವರ್ ಪ್ಲೇಟಲ್ಲಿ, ಸಿಲ್ವರ್ ಗ್ಲಾಸಸಲ್ಲಿ ಅಥವಾ ಸಿಲ್ವರ್ ಪದಾರ್ಥಗಳಲ್ಲಿ ನೀವು ಸೇವನೆ ಅಂದರೆ ಊಟ ಸೇವನೆ ಮಾಡಿದಾಗ, ಅಂದರೆ ಸಿಲ್ವರ್ ತಟ್ಟೆಲಿರ್ಬೋದು, ಸಿಲ್ವರ್ ಗ್ಲಾಸಸ್ಸು, ಇದರಿಂದ ನಿಮ್ಮ ಬ್ಲಡ್ ಸರ್ಕ್ಯುಲೇಷನ್ ತುಂಬ ತುಂಬಾ ವೇರಿಯೇಷನ್ಸು ಹಿಡಿದಕ್ಕೆ ಬರುತ್ತೆ ಮತ್ತು ಪ್ಯಾನಿಕ್ ಅಟ್ಯಾಕ್ಸ್ಗೆ ತುಂಬ ಒಳ್ಳೆ ಪರಿಹಾರ ಅಂತ ಹೇಳ್ಬೋದು. ಬಟ್ ಬೇಸಿಕಲಿ ಎಷ್ಟು ಜನ ಅಫೋರ್ಡ್ ಮಾಡೋಕ್ಕಾಗಲ್ಲ, ಸಿಲ್ವರ್ ತುಂಬ ರೇಟ್ ಜಾಸ್ತಿ ಇದೆ. ಏನು ಮಾಡ್ಬೋದು, ಪರ್ಲ್ ಪರ್ಲ್ ನೀವು ನೋಡಿರ್ತೀರ, ಮುತ್ತು ಅಂದರೆ ಆ ಒಂದು ಜೆಮ್ ಸ್ಟೋನ್ನ, ಪರ್ಲ್ನ ನೀವು ಲಿಟಲ್ ಫಿಂಗರ್ಗೆ, ರೈಟ್ ಹ್ಯಾಂಡ್ಗೆ ಧರಿಸಿದಾಗ ಸಿಲ್ವರಲ್ಲೂ ಕೂಡ ಈ ಪ್ಯಾನಿಕ್ ಅಟ್ಯಾಕ್ಗೆ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಓಂ ರಂ ರಾಹವೇ ನಮಃ ಈ ಒಂದು ಮಂತ್ರನೂ ಸಹ ನಿಮಗೆ ಪ್ಯಾನಿಕ್ ಅಟ್ಯಾಕ್ ಅನಿಸಿದಾಗ, ಯಾವಾಗ ಆಗುತ್ತೆ ನಿಮಗೆ ಪ್ಯಾನಿಕ್ ಅಟ್ಯಾಕ್ ಆಗ್ತಿದೆ, ಇವಾಗ ನಂಗೆ ಒಂಥರ ತುಂಬಾ ವೇರಿಯೇಷನ್ ಅನ್ನಿಸ್ತಿದೆ ಅಂದಾಗ ಇಮಿಡಿಯೇಟಾಗಿ ಓಂ ರಂ ರಾಹವೇ ನಮಃ ಈ ಒಂದು ಮಂತ್ರನ ನೀವು ಥರ್ಟಿ ತ್ರೀ ಟೈಮ್ಸ್ ಹೇಳ್ಕೊಂಡಾಗಲೂ ಕೂಡ ಇಮ್ಮಿಡಿಯೇಟಾಗಿ ನಿಮಗೆ ಕಡಿಮೆ ಆಗುತ್ತೆ. ಸೊ ಇಷ್ಟೆಲ್ಲ ಪರಿಹಾರಗಳು ಕೊಟ್ಟಿದ್ದೀನಿ. ಖಂಡಿತ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇವತ್ತಿನ ಕಾರ್ಯಕ್ರಮ ನಿಮಗೆಲ್ರಿಗೂ ಒಳ್ಳೆಯದಾಗಲಿ ಅಂತ ನಾನು ಸಹ ದೇವರಲ್ಲಿ ಪ್ರಾರ್ಥಿಸ್ತೀನಿ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.